ಹೋಯ್ತು ಬರ್ ಬರೋಣ, ಬರ್ದು ಬಿಡು. ಹುಷಾರು ಹುಷಾರು ಹುಷಾರು. ಕೈಗೆ ಬರೀ ಏತ್ ನಾಟಕ.
ಎಂತ ಕಾರಣ ಜಾಸ್ತಿ.
ಕಾರಾಂಡ.
ಹ್ಮ್.
ಕಾರಾಂಡ ಮಲ್ಲೆಂಚು ಪರ್ತಜ ಬರ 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 ಬರ್ ಪರ್ದಿ ಆಯಂಡಲ ಪರ ಮಲ್ಲೆಜ್ಜಿ ಅಂಚೆನೆ.
ಗುಲ್ಕ ಫುಲ್ ಬಿತ್ತು ಬಿತ್ತ ಫುಲ್ ಬಿತ್ತು ಅಲ್ಪೋಡು.
ಹೆಜ್ಜೆ ಜಾತಜಿ.
ಕಕ್ಕೆರೆಲ್ಲ.
ಪಪ್ಪ ಪೂರ ಬರ್ಪ ಎಂಕದೆಲ್ಲ ಗೊತ್ತಿಜ್ಜಿ. ಬರು ಆ ಮತ್ತು ಬರು. ಹಾ, ದೊಂಡೆ ಮೈಪೇಸಿ ನಿನ್ನ. ಹೋಯ್ತು ಬರ್. ಹಾಂ, ಹೆಂಗ್ ಗೊತ್ತಿಜ್ಜಿ ಏನು ಪಪ್ಪಡ ಅನ್ಪೇಸೆ. Hi guys, welcome back to my YouTube channel. ಇನಿ ಆಟಿದ ಅಮಾವಾಸ್ಯೆ. ಮುಂಚೆಗೆ ತುಲಿ ಒಂದು ಪಾಲೆದ ಕೆತ್ತೆ, ಒಂದು ಕೆತ್ತೆದ ಒಂದು ಕೊಣದೆ ತುಲಿ ಕೆತ್ತೆ. ಒಂದೇನು ಒಂದು ಪಿರಾವದ ಪಿದೈದ ಚ ಒಂದೇನು ಪೂರ ಚುಗುಲಿ ಕಲದದು ಒಂದೇನು ಮಾತ್ರ ಕಡೆ ಓಡು. ನೆಕ್ ಒಂದೇನು ಕ್ಲೀನ್ ಮಲ್ತಂಗ ಕ್ಲೀನ್ ಮಲ್ತದು ನೆಕ್ ಎಡ್ಡೆ ಮುಂಚಿಲ ಬೊಕ ಜೀರಿಗೆ ಪಾಡ್ದದು ಕಡೆ ಓಡು. ಬಲೆ ಕಡೆಗ ಮುಂಚೆನೆ ಮೆತ್ತದ ಗಂಜಿಲ ಮಲ್ದೇನು. ಒಂದು ಕಸಾಯ ಪರ್ನೆಡ್ ಬೊಕ ಮೆತ್ತದ ಗಂಜಿ ತಿನ್ನೋಡೆಗೆ. ಅದಕ್ಕೋಸ್ಕರ ಏನು ಮೆತ್ತದ ಗಂಜಿಲ ಮಲ್ದೆ. ಸೊ ಒಂಚೂರು ಪಾಡ್ದು ಟೇಸ್ಟ್ ತೂಕ ಒಂತೆಯವು. ಮೆಕ್ಕೆಯನ್ನು ಮೆತ್ತೆಗ್ ಒಂದು ಗಂಜಿಗ್ ಮೆತ್ತೆ ಬೊಕ ತಾರಾಯಿನ ಕಡೆದು ಪಾಡ್ದಿನೇನು. ಬೊಕ ತುಪ್ಪ ಪಾಡ್ದೆ. ಮಸ್ತ್ ಸೂಪರ್ ಆಪುಂಡು ತುಪ್ಪ ಪಾಡ್ನಾಗ. ಚೂರು ಟೇಸ್ಟ್ ತೂಕ ಸರ್. ತುಪ್ಪ ಪಾಡ್ನ ಮಸ್ತ್ ಲಾಯ್ಕ್ ಆಪುಂಡು, ರುಚಿ ಬರ್ಪುಂಡು.